ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಪುಕ್ಸಟ್ಟೆ ದುಡಿಸಿಕೊಳ್ತಿರುವ ಸರ್ಕಾರಕ್ಕೆ, ಪುಕ್ಸಟ್ಟೆ ದುಡಿಸಿಕೊಳ್ತಿರುವ ಸರ್ಕಾರಕ್ಕೆ 15,000 ನಿಗದಿಪಡಿಸಿ, ನಿಗದಿಪಡಿಸಿ, ಗುಪ್ತ ಸರ್ಕಾರಕ್ಕೆ ನಮ್ಮ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಸರ್ಕಾರಕ್ಕೆ, ಸರ್ಕಾರಕ್ಕೆ. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಆಶಾ ಸಾಫ್ಟ್ ಬೇಡವೇ ಬೇಡ, ಬೇಡವೇ ಬೇಡ. ಆಶಾ ಸಾಫ್ಟ್ ಬೇಡವೇ ಬೇಡ, ಬೇಡ. ನಿಗದಿಪಡಿಸಿ, ನಿಗದಿಪಡಿಸಿ. 15,000 ರೂಪಾಯಿ ವೇತನ ನಿಗದಿಪಡಿಸಿ, ನಿಗದಿಪಡಿಸಿ. ಆಶೆಗಳಿಗೆ ಸರಕಾರಿ ನೌಕರರೆಂದು ಪರಿಗಣಿಸಿ, ಪರಿಗಣಿಸಿ. ಆಶೆಗಳಿಗೆ ಸರಕಾರಿ ನೌಕರರೆಂದು ಪರಿಗಣಿಸಿ, ಪರಿಗಣಿಸಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಕಳಕಳಿ ಇಲ್ಲದ ಸರ್ಕಾರಕ್ಕೆ, ಕಳಕಳಿ ಇಲ್ಲದ ಸರ್ಕಾರಕ್ಕೆ ಬೇಕೇ ಬೇಕು.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ. ಈ ಕೂಡಲೇ 15,000 ರೂಪಾಯಿ ಸಂಬಳವನ್ನು ನಿಗದಿಪಡಿಸಿ, ನಿಗದಿಪಡಿಸಿ. ಸುಳ್ಳು ಹೇಳುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ. ಸುಳ್ಳು ಹೇಳುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ. ಆಶೆಗಳನ್ನು ಬಿಟ್ಟಿಯಾಗಿ ಗುರುತಿಸಿಕೊಳ್ಳುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ, ಧಿಕ್ಕಾರ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ.
ಇವತ್ತಿನ ದಿನ ನಾವು ಈ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದ ಉದ್ದೇಶ ಏನೆಂದರೆ, ನಮ್ಮ ಆಶಾ ಕಾರ್ಯಕರ್ತರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ನಮಗೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದೀವಿ. ನಮಗೆ ಕರೆಕ್ಟ್ ಆದ ನಮಗೆ ಬರಬೇಕಾದ ಸಂಬಳಗಳನ್ನು ಬರ್ತಾ ಇಲ್ಲ. ಬಹಳಷ್ಟು ಎಲ್ಲಿ ಎಲ್ಲೇ ಗ್ಯಾಪ್ ಉಳಿತಾ ಇದೆ. RCS portal ಅಂತ ಮಾಡಿದೆ. RCS ಪೋರ್ಟಲಲ್ಲಿ ನಾವು ಲಿಂಕ್ ಮಾಡಿದ್ರು ಯಾವುದು ನಮಗೆ ಅದರ ಪ್ರಕಾರ ಸಂಬಳ ಬರ್ತಾ ಇಲ್ಲ. ಅದಕ್ಕಾಗಿ ನಾವು ವಿಷಯಗಳನ್ನು ನಾವೆಲ್ಲ ಕೂಡಿಸಿ ಒಂದು ರಾಜ್ಯ ಸರ್ಕಾರ ಒಂದು 5,000 ರೂಪಾಯಿ ಕೊಡ್ತಾ ಇದೆ, ಒಂದು ನಾನ್ ಲಿಮಿಟೇಷನ್ಸ್ ಅಂತ 2,000 ರೂಪಾಯಿ ಕೊಡ್ತಾ ಇದೆ. ಅದರ ಹೊರತಾಗಿ ಒಂದು 7,000 ರೂಪಾಯಿ ಬರ್ತಾ ಇದೆ. ಅದಕ್ಕೆ ಇನ್ನಷ್ಟು ನಾವು RCS ಪೋರ್ಟಲ್ನಾಗ ಬರ್ಬೇಕಾಗಿದ್ದವರು ಬರ್ತಾ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ ಸರ್ಕಾರಕ್ಕೆ, ಎಲ್ಲ ಸೇರಿಸಿ ನಮ್ಗೆ 15,000 ರೂಪಾಯಿಯನ್ನು ತಿಂಗಳಿಗೆ ಕೊಡಬೇಕು ವೇತನ ಅಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಆಗಲೇ ನಾವು ಇವಾಗ ಎಲ್ಲ ಆಶಾ ಎಲ್ಲ MLAಗಳಿಗೆ ಕೂಡ ನಾವು ಮನೆ ಪತ್ರ ಕೊಟ್ಟಿವಿ. ಎಲ್ಲ ನಮ್ಮ ಗುಲ್ಬರ್ಗ ಜಿಲ್ಲೆಗಳಿಗೆ ಬರುವಂತ ಶಾಸಕರಿಗೆ ಕೂಡ ನಾವೆಲ್ಲ ಮನೆ ಪತ್ರ ಸಲ್ಲಿಸ್ತೀವಿ. ಈಗ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಆಶಾ ಕಾರ್ಯಕರ್ತರ ಪರವಾಗಿ ಅವರು ಮಾತಾಡ್ಬೇಕಂತ ನಾವು ಹೇಳಿದೆವು. ಆದ್ರೆ ಈ ಮಟ್ಟ ನಾವು 15,000 ರೂಪಾಯಿ ಬೇಡಿಕೆಗಳನ್ನು ಇಟ್ಟುಕೊಂಡಿದ್ದೆವು. ಮುಂದಿನ ದಿನ ಜನವರಿ 7 ತಾರೀಕಲ್ಲಿ ನಾವು ಬೆಂಗಳೂರು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಬೆಂಗಳೂರು ಹೋರಾಟ ಏನ್ ಮುಖ್ಯವಾಗಿ ನಮಗೆ ಬೇಡಿಕೆಗಳನ್ನು ಪೂರ್ತಿ ನಮಗೆ ಈಡೇರಿಸುತ್ತನ ನಾವು ಅಲ್ಲಿಂದ ಬರಂಗಿಲ್ಲ. ಅನಿರ್ದಿಷ್ಟ ಹೋರಾಟವನ್ನು ನಾವು ಇಟ್ಕೊಂಡಿದ್ದೀವಿ. ಸಾಕಷ್ಟು ನಮಗೆ ರಜೆಗಳು ಸಿಗಂಗಿಲ್ಲ. ನಾವು 12 ಗಂಟೆ 24 ಅವರ್ಸ್ 7 ಬಾರ್ ನಾವು ಕೆಲಸಗಳನ್ನು ಮಾಡ್ತೀವಿ, ನಮಗೆ ರಜೆಗಳು ಇಲ್ಲ. ಆಮೇಲೆ ನಮಗೆ ಒಂದು ಸರ್ಕಾರ ನೌಕರಿಗಳು ಕೂಡ ಅಂತ ಪರಿಗಣಿಸಬೇಕು, ಇಲ್ಲಾಂದ್ರೆ ಕಾರ್ಮಿಕರಂತ ನಮ್ಗೆ ಪರಿಗಣಿಸಬೇಕು. ಎಲ್ಲ ಸರ್ಕಾರ ನೌಕರಿಗಳಿಗೆ ನಿವೃತ್ತ ಆದ್ಮ್ಯಾಗ ಹೆಂಗ್ ಕೊಡ್ತಾರ ಆ ತರ ನಮಗೂ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೀವಿ. ನಾವು ಜಿಲ್ಲಾ ಅಧ್ಯಕ್ಷ ಶಿವಲಿಂಗಮ್ಮ ನಂದೂರ್.
ಇಂದು ಜಿಲ್ಲಾ ಮಟ್ಟದ ಆಶಾ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಎಷ್ಟು ದುಡಿತಾ ಇದೀವಿ, ದುಡಿತಕ್ಕೆ ತಕ್ಕಂತೆ ನಮಗೆ ವೇತನ ಬರ್ತಾ ಇಲ್ಲ. ಮತ್ತೆ ಸಾಫ್ಟಿಂದು ಡಿ ಲಿಂಕ್ ಮಾಡ್ಬೇಕಂತೇಳಿ ನಾವು ಈ ಹೋರಾಟದಲ್ಲಿ ಇಟ್ಕೊಂಡಿದ್ದೇವೆ. ಮತ್ತೆ ಸಾಫ್ಟಿಂದು ಮತ್ತೆ ಫಿಕ್ಸ್ 5,000, ಸಾಫ್ಟಿಂದು 2,000 ಅಂತ ಹೇಳ್ಕೊಂಡು ಗೌರ್ಮೆಂಟ್ ಕೊಡ್ತಾ ಇದೆ ನಮಗೆ. ಅದು ಬಿಟ್ಟು ನಮಗೆ ಫಿಕ್ಸ್ ಅಂತ ಹೇಳ್ಕೊಂಡು 15,000 ವೇತನ ಕೊಡಬೇಕಾಗಿ ನಾವು ಇಲ್ಲಿ ಬೇಡಿಕೆಯನ್ನು ಇಟ್ಕೊಂಡಿದ್ದೇವೆ. ಮತ್ತು ಈ ಸದ್ಯ ಬೆಂಗಳೂರಿನಲ್ಲಿ ಅನಿರ್ದಿಷ್ಟ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನಾವು ಎಲ್ಲ ತಾಲೂಕಿನ MLAಗಳಿಗೆ ಮನವಿ ಪತ್ರವನ್ನು ಕೊಟ್ಟಿರುತ್ತೇವೆ. ಎಲ್ಲ ಆಶಾಗಳ ಪರವಾಗಿ ನಮಗೆ ಫಿಕ್ಸ್ ಪೇಮೆಂಟ್ ಅಂತೇಳಿ ಮಾಡ್ಬೇಕಂತೇಳಿ ಗೌರ್ಮೆಂಟಿಗೆ ಬೇಡ್ಕೊಂಡಿದ್ದೇವೆ.
ಮಾಡಲಿಲ್ಲ ಅಂದ್ರೆ?
ಮಾಡಲಿಲ್ಲ ಅಂದ್ರೆ ಅನಿರ್ದಿಷ್ಟ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ, ಅದು ಮುಂದುವರಿಸುತ್ತೇವೆ. ಮುಂದಿನ ತಿಂಗಳು 7ನೇ ತಾರೀಕಿನಲ್ಲಿ ಹಮ್ಮಿಕೊಂಡಿದ್ದೇವೆ.